ಹಾಂ ಹಾಂ ಹೇಳಿ ಸರ್.
ಯಾವ್ದು ಮಾಡಲು?
ಸರ್, ಎರಡು ಸಾವಿರದ ಮೂರು.
ಓಕೆ, ಓನರ್ ಎಷ್ಟಾಗಿದೆ ಸರ್?
Seventh owner sir.
ಏಳಾಗಿದ್ದಾರಾ?
ಹಾಂ, ಇವಾಗ.
ಎಷ್ಟು ಓಡಿದೆ ಗಾಡಿ?
ಒಂದು ಲಕ್ಷ ಮೂವತ್ತೈದು ಸಾವಿರ ಚಿಲ್ಲರ್ ಆಗೈತೆ ಸರ್.
ಓಕೆ, ಡೀಸೆಲ್ ಗಾಡಿ ಅಲ್ಲ?
ಹಾಂ, diesel.
Okay, F C insurance ಎಲ್ಲ ಮಟ್ಟ ಇದ್ದಾವೆ?
ಹಾಂ, ಇದು ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ. ಎಫ್ ಸಿ ರನ್ನಿಂಗ್ ಐತೆ ಸರ್. ಎರಡು ಸಾವಿರ ಇಪ್ಪತ್ತೇಳರ ಮಟ್ಟ ಐತಿ.
ಹಾಂ.
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡಿಯಲ್ಲಿ?
ಟೈರ್ ಎಲ್ಲ ನೈಂಟಿ ಪರ್ಸೆಂಟ್ ಐತೆ ಸರ್.
ಹ್ಞೂ.
ಹಾಂ.
ಗಾಡಿ ಒರ್ಜಿನಲ್ ಪೇಂಟ್ ಆಗಿದೆಯಾ, ರೀಪೇಂಟ್ ಆಗಿದೆಯಾ?
ಇಲ್ಲ ಸರ್, ರೀಪೇಂಟ್ ಆಗಿರೋದು.
ಫುಲ್ ಆಗಿದೆಯಾ?
ಹಾಂ, ಫುಲ್ ಪೇಂಟ್ ಆಗಿದೆ ಸರ್.
ಓಕೆ, ಹಂಗಾರೆ ಟಿಂಕರಿಂಗ್ ಏನು ಕೆಲಸ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಟಿಂಕರಿಂಗ್ ಏನು ಕೆಲಸ ಇಲ್ಲ ಸರ್.
ಓಕೆ, ಎಂಜಿನ್ ಹೆಂಗಿದೆ ಕಂಡೀಷನು?
ಏ ಎಂಜಿನ್ ಚಲೋ ಐತ್ರಿ ಸರ್, ಎಂಜಿನ್ ಕಂಡೀಷನ್ ಓಕೆ ಐತಿ.
ಏನು ಏನು ಪ್ರಾಬ್ಲಮ್ ಇಲ್ಲ?
ಎಮ್ ಓಕ್ ಅಲ್ರಿ, ಎಮ್ ಓಕ್ ಅಲ್ಲ, ಸಿ ಆರ್ ಡಿ ಇಂಜಿನು.
ಹಾಂ ಹಾಂ.
ಆಮೇಲೆ ಮ್ಯಾನುವಲ್ ವಿಂಡೋ ಇದಾವೆ ರೀ, ಪವರ್ ವಿಂಡೋ ಇಲ್ಲ.
ಹ್ಞೂ.
ಎ ಸಿದು ಒಂದು ಸ್ವಲ್ಪ ಮೈನರ್ ಇಶ್ಯೂ ಅದಾವೆ ಅಷ್ಟೇ.
ಹ್ಞೂ, ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಹ್ಞೂ. ಏ ಎಲ್ಲ ಓಕೆ ಸರ್, ಲೆದರ್ ಸೀಟ್ ಅದಾವೆ.
ಹ್ಞೂ.
ಹ್ಞೂ.
ಓಕೆ, ಗಾಡಿ ಒರಿಜಿನಲ್ ರೆಕಾರ್ಡ್ಸಲ್ಲಿ ಇದಾವಾ?
ಹಾಂ, ಎಲ್ಲ ಇದಾವೆ ಸರ್, ಎಲ್ಲ ಇದಾವೆ with N O C.
N O C?
ಹ್ಞೂ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಇದು ಬಿಜಾಪುರ ಡಿಸ್ಟಿಕ್ ರೀ, ಇಲ್ಲಿ ಚಡಚಣ ರೀ.
ಬಿಜಾಪುರ ಡಿಸ್ಟಿಕ್ಕು?
ಚಡಚಣ ಚಡಚಣ ಹತ್ರ ಹಳ್ಳಿ.
ಚಡಚಣ.
ಹ್ಞೂ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಎರಡು ಲಕ್ಷ ಬಂದ್ರೆ ಕೊಡ್ಬೇಕಂದೀವಿ ರೀ.
ಎರಡು ಲಕ್ಷ?
ಹ್ಞೂ.
ಏನು ಕಡಿಮೆ ಆಗುತ್ತಾ?
ಏನು ಹತ್ರ ಬ ಮಾತಿಗೆ ವ್ಯವಹಾರದ ಮ್ಯಾಗ ಒಂದು ಸ್ವಲ್ಪ ಕಡಿಮೆ ಆಗ್ಬೋದು.
ಆಗುತ್ತೆ.
ಒಂದು ಐದು ಹತ್ತು ಸಾವಿರ ಅಷ್ಟೇ.
ಹ್ಞೂ ಹ್ಞೂ ಅದು ಯಾವುದು ರಿಜಿಸ್ಟ್ರೇಷನ್ ನಂಬರ್ ಅದು, karnataka ನಾ?
ಹಾಂ sir, K zero six Tumakuru passing ಐತೆ.
ಓಕೆ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ ಹಾಂ, ಇದೆ ಸರ್, ಇದೆ.
ಓಕೆ ಸರ್, ಆಯಿತು. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಮೊಬೈಲ್ ನಂಬರ್ ಹಾಕಿದ್ವಿ. ಡೈರೆಕ್ಟಾಗಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ವಿ, ಗಾಡಿ ಓನರ್ ನಂಬರು. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಗಾಡಿ ತೊಗೊಳ್ರೆ. ಅವ್ರು ಹೇಳೋ ರೇಟು ಏನು ಫಿಕ್ಸ್ ಇರೋದಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಇದು ಗಾಡಿ ಓನರ್ ನಂಬರ್ ಅಲ್ಲ, ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ.
ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.